ವಿಠ್ಠಲ ರುಕುಮಾಯಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ಸುಜಾತ ಸ್ತ್ರೀ, 3 ನವೆಂಬರ್ 1989, 2:30 ಬೆಳಗ್ಗೆ, ಕೊಪ್ಪಳದಲ್ಲಿ ಅಂದರೆ ಯಲಬುರ್ಗಾದಲ್ಲಿ ಜನನ. ಮೂಲ ನಕ್ಷತ್ರ 1ನೇ ಪಾದ, ಧನುರ್ರಾಶಿ, ಸಿಂಹ ಲಗ್ನ. ನೋಡಿ, 27 ನಕ್ಷತ್ರಗಳು ಟೋಟಲ್. ಜ್ಯೋತಿಷ್ಶಾಸ್ತ್ರದಲ್ಲಿ 27 ನಕ್ಷತ್ರ, ಅದರಲ್ಲಿ 6 ಗಂಡ 3 ನಕ್ಷತ್ರ. ಯಾವ್ಯಾವು? ರೇವತಿಯ 3 ಮತ್ತು 4ನೇ ಪಾದ, ಅಶ್ವಿನಿಯ 1 ಮತ್ತು 2ನೇ ಪಾದ, ಮಗಾದ 4 ಪಾದಗಳು, ಜ್ಯೇಷ್ಠಾದ 4 ಪಾದಗಳು, ಅಶ್ಲೇಷಾದ 4 ಪಾದಗಳು, ಮೂಲಾದ 1 ಮತ್ತು 2ನೇ ಪಾದ ಗಂಡ ಮೂಲ ನಕ್ಷತ್ರ ಅಂತ ಕರಿತೀವಿ. ಇವರಿಗೆ ಒಂದು ಎಜುಕೇಷನಲ್ ಫೇಲ್ಯೂರ್ ಆಗುತ್ತೆ, ಫೈನಾನ್ಷಿಯಲ್ ಫೇಲ್ಯೂರ್ ಆಗುತ್ತೆ, ಇಲ್ಲ ದಾಂಪತ್ಯದ ವಿಷಯದಲ್ಲಿ ಫೇಲ್ಯೂರ್ ಆಗುತ್ತೆ, ಇಲ್ಲ ನೆಮ್ಮದಿ ವಿಚಾರದಲ್ಲಿ ಫೇಲ್ಯೂರ್ ಅನುಭವಿಸ್ತಾರೆ, ನೆಮ್ಮದಿ ಇಲ್ದಂಗೆ ಆಗುತ್ತೆ. ಏನು ಮಾಡ್ಕೋಬೇಕು ಇವರು? ಗೋಮುಖ ಪ್ರಸವ ಪೂಜೆ ಮಾಡ್ಕೋಬೇಕು. ಗೋಮುಖ ಪ್ರಸವ ಪೂಜೆ ಮಾಡಿಕೊಂಡು ಆಕಳ ದಾನ ಮಾಡೋದ್ರಿಂದ, ಆಕಳ ದಾನನೂ ಆಗಬೇಕು ಇಲ್ಲಿ, ಆಕಳ ದಾನ ಆಗಬೇಕು. ಆಕಳ ದಾನ ಆಗೋದ್ರಿಂದ ನೀವು ಬೆಳ್ಳಿ ಗಿಳ್ಳಿ ದಾನ ಮಾಡಿದರೆ ಆಗಲ್ಲ ರೀ, ಜೀವಂತ ಆಕಳ ದಾನ ಮಾಡಬೇಕು. ಮಾಡೋದ್ರಿಂದ 100ಕ್ಕೂ 100 ಒಳ್ಳೆಯ ಫಲವನ್ನು ಪಡಿತೀರಿ. ಸುಕರ್ಮ ಯೋಗದಲ್ಲಿ ಹುಟ್ಟಿದಿರಿ, ಅದೊಂದು ಮಾಡಿ ಒಳ್ಳೆ ಯೋಗದಲ್ಲಿ ಹುಟ್ಟಿದಿರ ನೀವು, ಒಳ್ಳೆ ಯೋಗದಲ್ಲಿ ಹುಟ್ಟಿದಿರ. ಭಾಳ ನೇರ ನುಡಿ ನೀವು, ಯಾರನ್ನೂ ಕೇಳಲ್ಲ, ತಂದೆನೂ ಕೇಳಲ್ಲ, ತಾಯಿನೂ ಕೇಳಲ್ಲ, ಏನಿದೆ ಅದನ್ನು ಹೇಳ್ಬಿಡ್ತೀರಿ, ಹಿಂದೆ ಮುಂದೆ ಮಾಡೋದೇ ಇಲ್ಲ ನೀವು. ಒಂದು ನೀವು ನಿಮ್ಮ ವ್ಯಕ್ತಿತ್ವ, 2 ವ್ಯವಹಾರ, 3 ಪರಾಕ್ರಮ, 4 ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, 5 ವಿದ್ಯೆ, 6 ಕಷ್ಟಗಳು, 7 ದಾಂಪತ್ಯ, 8 ಶತ್ರು, 9 ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, 0 to 6 ಆಗಲಿ, 24 to 29 ಆಗಲಿ ಇದ್ದರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ.
ಇದನ್ನು ಬಾಲ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ 100ಕ್ಕೆ 100 ಫಲ ಸಿಗುತ್ತೆ. 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. 1, 5, 9 ತ್ರಿಕೋಣ ಆದರೆ 6, 8, 12 ಭಾರಿ ಕೆಟ್ಟ ಸ್ಥಾನಗಳು, 3 50-50. ಹಾಗಾದರೆ ಜೀವನ ನೋಡಿ, ಸಿಂಹ ಲಗ್ನದ ಯೋಗಕಾರಕ ಗ್ರಹ ಒಂದನೇದೇ ಸೂರ್ಯ. ಸೂರ್ಯ ಅದಾದ್ಮೇಲೆ ಬರುವುದೇ ಕುಜ, ಅದಾದ್ಮೇಲೆ ಬರುವುದೇ ಗುರು, ಶುಕ್ರ, ಪ್ಲಸ್ ತಾತ್ಕಾಲಿಕ ಮಿತ್ರ ಬುಧ. ರಾಹುಕೇತು ಅತಿ ದೊಡ್ಡ ವಿರೋಧಿಗಳಾದರೆ ನೋಡಿ, ರಾಹುಕೇತುಗಳು ಅತಿ ದೊಡ್ಡ ವಿರೋಧಿಗಳಾದರೆ ಅತಿ ದೊಡ್ಡ ವಿರೋಧಿ ಶನಿ ಹಾಗೂ ಚಂದ್ರ. The most dangerous ಇವರಿಬ್ರು. ಬನ್ನಿ ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ವಕ್ರಿಯ ಗುರು, ಅಸ್ತಂಗತ ಕುಜ, ಅಸ್ತಂಗತ ಬುಧ, ನೀಚ ಸೂರ್ಯ. ಇಲ್ಲ ಸುಜಾತ ಅವರೇ, ಜಾತಕ ಭಾಳ ಕೆಟ್ಟಿದೆ, ಭಾಳ ಅಂದ್ರೆ ಭಾಳ ಕೆಟ್ಟಿದೆ, ವಿಪರೀತ ಕೆಟ್ಟಿದೆ ಅಂದ್ರೆ ಅಡ್ಡಿ ಇಲ್ಲ.
ನೋಡಿ, ಒಂದನೇ ಭಾವದ ಸ್ವಾಮಿ, ಎರಡನೇ ಭಾವದ ಸ್ವಾಮಿ, ನಾಲ್ಕನೇ ಭಾವದ ಸ್ವಾಮಿ, ಒಂಬತ್ತನೇ ಭಾವದ ಸ್ವಾಮಿ, 11ನೇ ಭಾವದ ಸ್ವಾಮಿ. ಏನು ಹೇಳಿ ನಾನು ನಿಮ್ಮ ಜಾತಕದ ಬಗ್ಗೆ? ಏನು ಹೇಳಿ ಹೇಳಿ? ನಿಮಗೆ ಒಳ್ಳೆ ಟೇಸ್ಟ್ ಇರುವುದಿಲ್ಲ, ಗ್ರಾಸ್ಪಿಂಗ್ ಪವರ್ ಬಹಳ ಕಡಿಮೆ, ಬುದ್ಧಿವಂತಿಕೆ ನಡೆಯನ್ನು ನಡೆಯುವುದಿಲ್ಲ, ಬಹಳ ಇಮೇಜು ಕೆಡಿಸ್ಕೊಂಡಿರ್ತೀರ, ಆಸೆ ಆಕಾಂಕ್ಷೆಗಳು ಈಡೇರುವುದಿಲ್ಲ, ಫಿಸಿಕಲಿ ಸ್ಟ್ರಾಂಗ್ ಇರುವುದಿಲ್ಲ, ಮೆಂಟಲಿ ಬಹಳ ಕೆಪಬಿಲಿಟಿ ಇರುವುದಿಲ್ಲ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸುವುದಿಲ್ಲ, ಒಳ್ಳೆಯ ವಿಚಾರಗಳಿಗೆ ಬೆಲೆ ಕೊಡುವುದಿಲ್ಲ, ಒಳ್ಳೆಯ ಗುಣಗಳನ್ನು ಬೆಳೆಸುವುದಿಲ್ಲ, ಒಳ್ಳೆಯ ವ್ಯಕ್ತಿತ್ವವನ್ನು ನೀವು ಮಾಡಿಕೊಡುವುದಿಲ್ಲ, ಜವಾಬ್ದಾರಿತ ವ್ಯಕ್ತಿತ್ವ ನಿಮ್ದಾಗಿರುವುದಿಲ್ಲ ಸುಜಾತ ಅವರೇ. ಯಾಕಂದರೆ ಒಂದನೇ ಭಾವದ ಸ್ವಾಮಿ ನೀಚನಾಗಿದ್ದಾನೆ. ನಿಮಗೆ ಯಾರೂ ಮೋಸ ಮಾಡೋ ಅವಶ್ಯಕತೆ ಇಲ್ಲ, ನಿಮಗೆ ನೀವೇ ಮೋಸ ಮಾಡ್ಕೋತೀರಿ. ಬೇರೆಯವರು ಯಾರೂ ಮೋಸ ಮಾಡೋ ಅವಶ್ಯಕತೆನೇ ಇಲ್ಲ, ನಿಮಗೆ ನೀವೇ ಮೋಸ ಮಾಡ್ಕೋತೀರಾ, ತಪ್ಪು ನಿರ್ಧಾರಗಳನ್ನು ಮಾಡ್ತೀರಾ, ತಪ್ಪು ಹೆಜ್ಜೆಗಳನ್ನು ಇಡ್ತೀರಾ, ನಿಮ್ಮನ್ನ ನೀವೇ ಬ್ಲೇಮ್ ಮಾಡ್ಕೋತೀರಾ, ನಿಮ್ಮನ್ನ ಎಲ್ಲರೂ ಹೇಟ್ ಮಾಡುವಂಗೆ ನಡ್ಕೋತೀರಾ. ಅದು ಕಾರಣ ನಿಮ್ಮ ಲಗ್ನೇಶನೇ ನೀಚನಾಗಿದ್ದಾನೆ. ಇದು ಒಂದನೇ ಭಾವದ ಫಲ. ಯಾವ ವ್ಯವಹಾರವೂ ನೆಟ್ಟಿಗೆ ನಡೆಯುವುದಿಲ್ಲ. ಬಿಹೇವಿಯರ್ನಲ್ಲಿ ವ್ಯತ್ಯಾಸ ಕಾಣಬಹುದು, ಹ್ಯಾಬಿಟ್ಸ್ನಲ್ಲಿ ವ್ಯತ್ಯಾಸ ಕಾಣಬಹುದು, ನಡವಳಿಕೆಯಲ್ಲಿ ವ್ಯತ್ಯಾಸ ಕಾಣಬಹುದು, ದುಡ್ಡಿನ ಒಳಹರಿವು ಹೊರಹರಿವಿನಲ್ಲಿ ವ್ಯತ್ಯಾಸ ಕಾಣಬಹುದು. ಸಂಬಂಧಿಗಳು ನಿಮ್ಮ ಜೊತೆಗೆ ಇರೋದಿಲ್ಲ, ಸಂಬಂಧಿಗಳ ಜೊತೆಗೆ ನೀವು ಇರೋದಿಲ್ಲ, ಅವ್ರು ನಿಮ್ಮ ಜೊತೆಗೆ ಇರೋದಿಲ್ಲ, ನೀವು ಅವ್ರ ಜೊತೆಗೂ ಇರೋದಿಲ್ಲ. ಹೊಂದಾಣಿಕೆ ಬದುಕು ಬಹಳ ಕಷ್ಟ ಆಗುತ್ತೆ. ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ, ಹಣವನ್ನು ಸೇವ್ ಮಾಡೋದಿಲ್ಲ, ಊಟದ ವಿಚಾರದಲ್ಲಿ ತಗಾದೆ ತೆಗಿತೀರಿ, ಹೊಂದಾಣಿಕೆ ಬದುಕು ಬಹಳ ಕಷ್ಟ ಆಗುತ್ತೆ, ಪರಿವಾರದ ಸ್ಥಿತಿ ಬಹಳ ಕೆಟ್ಟ ಮಟ್ಟಕ್ಕೆ ಹೋಗುತ್ತೆ. ಇನಿಷಿಯಲಿ ನೀವು ಒಳ್ಳೆ ಸ್ಟೂಡೆಂಟ್ ಆಗಿ ಸ್ಟೂಡಿಯಸ್ ಇರುವುದಿಲ್ಲ, ಮಾತಿನಲ್ಲಿ ವಚನತ್ವ ಇರುವುದಿಲ್ಲ, ಮಾತಿನಲ್ಲಿ ಸತ್ಯಾಂಶ ಇರುವುದಿಲ್ಲ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕೋದಿಲ್ಲ. ತಾಯಿ ಜೊತೆಗೆ, ತಾಯಿ ಮತ್ತು ನಿಮಗೆ ತಾಯಿ ಮೇಲೆ ವಿಪರೀತ, ತಾಯಿ ಜೊತೆಗೆ ನಿಮ್ಮ ಸಂಬಂಧ ಅಷ್ಟು ಹೇಳ್ಕೊಳ್ಳೋಷ್ಟು ಸರಿ ಇರುವುದಿಲ್ಲ. ಯಾವುದೇ ವ್ಯವಹಾರ ಆಗಲಿ ಬಿಸ್ನೆಸ್ ಆಗಲಿ ನಡೆಯೋದಿಲ್ಲ. ನೆಮ್ಮದಿಯ ಬದುಕು ಬಹಳ ಕಷ್ಟ ಆಗುತ್ತೆ. ಸುಖಮಯ ಜೀವನ ಬಹಳ ಕಷ್ಟ ಆಗುತ್ತೆ. ಹೈಯರ್ ಎಜುಕೇಷನ್ ತೊಂದರೆಗೀಡಾಗ್ತೀರಿ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಆಗುತ್ತೆ, ಕಂಫರ್ಟಬಲ್ ಆಗಿ ಯಾರ ಜೊತೆಗೆ ಮೂವ್ ಆಗೋದಿಲ್ಲ, ಮನೆಯ ಸ್ಥಿತಿ ಬಹಳ ಕೆಟ್ಟದಾಗಿರುತ್ತೆ, ಸ್ಟೈಲ್ ಆಫ್ ಲಿವಿಂಗ್ ಏನು ಹೇಳ್ಕೊಳ್ಳೋಂಗಿರೋದಿಲ್ಲ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೊಳ್ಳೋದಿಲ್ಲ, ಸಮಾಜದಲ್ಲಿ ಕೆಟ್ಟ ಹೆಸರು ತೊಗೊಂಡಿರ್ತೀರಿ. ಅದು ಅಲ್ಲದೆ ಆಭರಣ, ವೆಹಿಕಲ್ಲು ಇತ್ಯಾದಿಗಳನ್ನು ನೀವು ಪ್ಲೆಜ್ ಇಟ್ಟಿರ್ತೀರಿ. ಮನೆ ಆಗಲಿ, ತೋಟ ಆಗಲಿ, ಶಾಪ್ ಆಗಲಿ, ಹೊಲ ಆಗಲಿ, ಇವೂ ಪ್ಲೆಜ್ಜಲ್ಲೇ ಇರ್ತವೆ. ಇದು ನಾಲ್ಕನೇ ಭಾವದ ಫಲ.
ಗುರುವಿನ ಆಶೀರ್ವಾದ ನಿಮ್ಗೆ ಸಿಗೋದಿಲ್ಲ, ಧರ್ಮವನ್ನು ನೀವು ನಂಬೋದಿಲ್ಲ, ಭಾಗ್ಯವಂತರಾಗಿರೋದಿಲ್ಲ, ಏನೇ ಇಷ್ಟಪಟ್ಟರು ಪ್ರಾಪ್ತಿಯಾಗೋದಿಲ್ಲ, ತಂದೆಯ ಜೊತೆಗೆ ಸಂಬಂಧ ಹಾಳಾಗುತ್ತೆ, ಸಾಧನೆಗೆ ದಾರಿಯಾಗೋದಿಲ್ಲ, ಸುಖಮಯ ಜೀವನ ಬಹಳ ಕಷ್ಟ ಆಗುತ್ತೆ, ಪ್ರಾಪ್ತಿಯಾಗುತ್ತೆ. ತಂದೆಯ ವ್ಯವಹಾರದಲ್ಲಿ ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಆಗೋದಿಲ್ಲ, ದೇವರ ಆಶೀರ್ವಾದ ಬಹಳ ಕಷ್ಟ ಆಗುತ್ತೆ, ಬಹಳ ಅನ್ಲಕ್ಕಿ ಆಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ಬದುಕೋದಿಲ್ಲ, ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ ಸುಜಾತ ಅವರೇ. ಅಕ್ಕ ತಂಗಿಯರ ಜೊತೆಗೆ ಒಳ್ಳೆ ಸಂಬಂಧ ಇರುವುದಿಲ್ಲ, ಜೀವನ ಲಾಭದಲ್ಲಿ ಇರುವುದಿಲ್ಲ, ಸಣ್ಣ ಪುಟ್ಟ ರೋಗಗಳಿಂದ ಕೂಡಿರ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರುವುದಿಲ್ಲ, ಸಣ್ಣ ಪುಟ್ಟ ತಿರುಗಾಟದಿಂದ ನಷ್ಟ ಆಗುತ್ತೆ, ಹಂತ ಹಂತವಾಗಿ ಬೆಳೆಯೋದಿಲ್ಲ, ಹಂತ ಹಂತವಾಗಿ ಗ್ರೋತ್ ಆಗೋದಿಲ್ಲ, ದುಡ್ಡು ಆಭರಣ ಸಿಗೋದಿಲ್ಲ, ಹಣವನ್ನು ಸೇವ್ ಮಾಡೋದಿಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡೋದಿಲ್ಲ, ಮಿತ್ರರನ್ನು ಒಳ್ಳೆ ಸಂಬಂಧ ಇರೋದಿಲ್ಲ, ಮತ್ತೊಬ್ಬರ ಮೇಲೆ ಕೆಟ್ಟ ಪ್ರಭಾವ ಬೀರುವಂಥ ವ್ಯಕ್ತಿತ್ವ ನಿಮ್ಮದಾಗಿರುತ್ತೆ. ನಾನೊಂದು ಸಜೆಷನ್ ಮಾಡ್ತೀನಿ, ಬೇಜಾರಾಗಬೇಡಿ. ಮೂರನೇ ಭಾವದಲ್ಲಿ ಹೆಚ್ಚಾಗಿ ನಾ ಸ್ಟೋನನ್ನು ಹಾಕ್ಕೊಳ್ಳಿ ಅಂತ ಹೇಳೋದಿಲ್ಲ, ಬಟ್ ದಯವಿಟ್ಟು 7 ಕ್ಯಾರೆಟ್ ಪಚ್ಚೆ ಹಾಕ್ಕೊಳ್ಳಿ, ದಯವಿಟ್ಟು 7 ಕ್ಯಾರೆಟ್ ಹವಳ ಹಾಕ್ಕೊಳ್ಳಿ. ಹೇಳೋದಿಲ್ಲ ನಾ ಹೆಚ್ಚಾಗಿ. ಮೂರನೇ ಭಾವ ಕೆಟ್ಟದ್ದು ಅಲ್ಲ, ಒಳ್ಳೇದು ಅಲ್ಲ, ಬೆಟರ್ you try it. ಮದುವೆ ಆಗೋವರೆಗಾದರೂ ನೀವು ಹಾಕ್ಕೊಳ್ಳೇಬೇಕು ಇದನ್ನು, ದಯವಿಟ್ಟು ಹಾಕ್ಕೊಳ್ಳಿ. ಇದರಿಂದ ಬಹಳ ಚೇಂಜಸ್ ಕಾಣ್ತೀರ ನೀವು. ನಾನು ನೋಡಿದ್ದೀನಿ ಆಲ್ರೆಡಿ ಒಬ್ರಿಗೆ ನಾನು ಸಜೆಸ್ಟ್ ಮಾಡಿದ್ದೆ, ಆ ಹುಡುಗನ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆದವು. ದಯವಿಟ್ಟು ಪಚ್ಚೆ ಹಾಗೂ ಹವಳವನ್ನು ನೀವು ಧರಿಸಿದ್ದೇ ಕರೆ, ಆದರೆ 100ಕ್ಕೂ 100. ನೋಡಿ, ಇವನು 12ನೇ ಭಾವದ ಸ್ವಾಮಿ, ಇವನು 6ನೇ ಭಾವದ ಸ್ವಾಮಿ, ಪ್ಲಸ್ 7ನೇ ಭಾವದ ಸ್ವಾಮಿ, ಪ್ಲಸ್ ಇವನು 3 ಮತ್ತು 10ನೇ ಭಾವದ ಸ್ವಾಮಿ. ಜಾತಕ ಹೇಳೋಕ್ಕೆ ಬೇಜಾರಾಗ್ತಾ ಇದೆ ನೋಡಿ. ಇದು 5ನೇ ಭಾವ, 5ನೇ ಭಾವದಲ್ಲಿ 12ನೇ ಭಾವದ ಸ್ವಾಮಿ ಇದ್ದಾನೆ, ಪ್ಲಸ್ 3ನೇ ಭಾವದ ಸ್ವಾಮಿ ಇದ್ದಾನೆ, ಪ್ಲಸ್ 10ನೇ ಭಾವದ ಸ್ವಾಮಿ ಇದ್ದಾನೆ, ಪ್ಲಸ್ 6ನೇ ಭಾವದ ಸ್ವಾಮಿ ಇದ್ದಾನೆ, ಪ್ಲಸ್ 7ನೇ ಭಾವದ ಸ್ವಾಮಿ ಇದ್ದಾನೆ.
ಇಲ್ಲಿ ನೀವು 7 ಕ್ಯಾರೆಟ್ ಓಪೆಲ್ ಹಾಕ್ಕೊಳ್ಳೇಬೇಕು. 7 ಕ್ಯಾರೆಟ್ ಓಪೆಲ್ ಹಾಕ್ಕೊಂಡು 3 ಡಿಗ್ರಿ ಇರುವಂಥ ಶುಕ್ರನನ್ನು ನೀವು ಸ್ಟ್ರಾಂಗ್ ಮಾಡಿಕೊಂಡಿದ್ದೇ ಕರೆ ಆದರೆ, ಶುಕ್ರನ ಶಕ್ತಿ ನೀವು ಹೆಚ್ಚಿಗೆ ಮಾಡಿದ್ದೇ ಕರೆ ಆದರೆ 1000% ಹೇಳ್ತೀನಿ, ಆಟೋಮೆಟಿಕ್ಲಿ ನಿಮ್ಮ ಮದುವೆ ಆಗುತ್ತೆ. ಇದು ನನ್ನ ನೆನಪಿಟ್ಕೊಳ್ಳಿ. 100% ಮ್ಯಾರೇಜ್ ಆಗುತ್ತೆ. 100% ನಿಮ್ಮ ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗ್ತವೆ. ಶುಕ್ರ ಗುರು, ಅವನು ದಾನವರ ಗುರು. ಇಲ್ಲಿ ಶನಿನೂ ಬಗ್ಗಿಸ್ತಾನೆ, ಚಂದ್ರನೂ ಬಗ್ಗಿಸ್ತಾನೆ ಅವನು ಮನಸ್ಸು ಮಾಡಿದರೆ. ಅವನ ಶಕ್ತಿ ಇಲ್ಲಿ ಕಡಿಮೆ ಇರೋದ್ರಿಂದ ನಿಮ್ಗೆ ತೊಂದರೆ ಆಗ್ತಾ ಇದೆ. ದಯವಿಟ್ಟು 7 ಕ್ಯಾರೆಟ್ ಓಪೆಲನ್ನು ಹಾಕ್ಕೊಳ್ಳಿ. 3 ಮತ್ತು 10ನೇ ಭಾವದ ಫಲವನ್ನು ಬಹಳ ಒಳ್ಳೆಯ ಫಲವನ್ನು ಅನುಭವಿಸ್ತೀರಿ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಅಕ್ಕ ತಂಗಿ ಅಣ್ಣ ತಮ್ಮ ಕಸಿನ್ ಜೊತೆ ಒಳ್ಳೆ ಸಂಬಂಧ ಇರುತ್ತೆ. ವಿಪರೀತ ಧೈರ್ಯಶಾಲಿ ಇರ್ತೀರಿ ನೀವು, ಯಾರಿಗೂ ಹೆದರೋದಿಲ್ಲ. ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾರ್ಡಿನರಿ ಇರುತ್ತೆ, ಭಾಳ ಹಾರ್ಡ್ ವರ್ಕರ್ ಆಗಿರ್ತೀರಿ. ಯಾವುದೇ ಕಾಂಪಿಟೇಷನ್ ಅಂತ ಬಂದರೆ ಗೆಲುವು ಕಾಣ್ತೀರಿ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ, ಕಲೆಯಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ, ಮಾತಿನಲ್ಲಿ ವಚನತ್ವ ಇರುತ್ತೆ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಬಹಳ ಪ್ರಯತ್ನಶೀಲರಾಗಿರ್ತೀರಿ. ಯಾವುದೇ ಕೆಲಸಕ್ಕೆ ಹಾಕಿದ್ರು ಬಿಡೋದಿಲ್ಲ. ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ಪಡಿತೀರಿ. ನೀವು ಮಾಡೋ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಮಾನ ಪ್ರತಿಷ್ಠೆ ಸ್ಥಾನ ಮಾನ ಯಶಸ್ಸು ಕೀರ್ತಿ ಆರೋಗ್ಯ ಆಯುಷ್ಯವನ್ನು ಪಡ್ಕೋತೀರಿ. ಇದು 10ನೇ ಭಾವದ ಫಲ. ಇದು ಒಳ್ಳೆ ಫಲ. ಇವೆರಡು ಶುಕ್ರನಿಂದ ಆಗೋದು. ನೋಡಿ, ಶನಿ ಮನೆಯಲ್ಲಿ ರಾಹು, ಇವನು ನಿಮ್ಗೆ ಬಹಳ ಧೈರ್ಯ ಕೊಡ್ತಾನೆ. ಹೌದು, ಧೈರ್ಯ ಕೊಡ್ತಾನೆ, ಮುನ್ನುಗ್ಗುವ ಶಕ್ತಿ ಕೊಡ್ತಾನೆ. ಏನೇ ಬಂದರೂ ಎದುರಿಸುವಷ್ಟು ಶಕ್ತಿಯುತ ಆಗಿರ್ತೀರಿ. ಹೆದರಿ ಜೀವನವನ್ನು ಎಂಡ್ ಮಾಡ್ಕೊಳ್ಳೋರಲ್ಲ ನೀವು, ಗ್ರೋತ್ ಮಾಡ್ಕೊಳ್ಳೋರು ನೀವು. ರಾಹು 6ನೇ ಮನೆಯಲ್ಲಿದ್ದರೆ ಒಳ್ಳೆ ಫಲ ಕೊಡ್ತಾನೆ. ಬಟ್ ಇಲ್ಲಿ ಶನಿ 5ನೇ ಮನೆಯನ್ನು ಹಾಳು ಮಾಡ್ತಾನೆ. ಏನು ಹಾಳು ಮಾಡ್ತಾನೆ? ಭಾಳ ಹಾಳು ಮಾಡ್ತಾನೆ. ನಿಮ್ಮ ಎಜುಕೇಷನ್ ಹಾಳು ಮಾಡ್ಬೋದು, ಇಲ್ಲ ನಿಮ್ಮ ದಾಂಪತ್ಯವನ್ನು ಹಾಳು ಮಾಡ್ಬೋದು, ಇಲ್ಲ ನಿಮ್ಮ ಸೆಕ್ಷುವಲ್ ಲೈಫನ್ನು ಹಾಳು ಮಾಡ್ಬೋದು, ಹುಟ್ಟುವಂಥ ಮಕ್ಕಳ ಜೀವನವನ್ನು ಹಾಳು ಮಾಡ್ಬೋದು, ಒಳ್ಳೆ ಟ್ಯಾಲೆಂಟ್ ಇರೋದನ್ನು ನಶಿಸಿ ಹೋಗ್ಬೋದು, ಕೆಟ್ಟ ಪಾಪ್ಯುಲಾರಿಟಿ ತರಬಹುದು, ಪ್ರೀತಿ ಪ್ರೇಮದಲ್ಲಿ ಮೋಸ ಹೋಗ್ಬೋದು, ಯಾವುದೇ ಕಾಂಪಿಟೇಷನ್ ಅಂದರೆ ಗೆಲುವು ಆಗದೆ ಹೋಗ್ಬೋದು, ಸುಖಶಾಂತಿಯಿಂದ ಬದುಕದೆ ಹೋಗ್ಬೋದು, ಬರೀ ಕಷ್ಟಗಳನ್ನೇ ನೋಡ್ಬೋದು, ಸಾಧನೆಗೆ ದಾರಿ ಸಿಗದೆ ಹೋಗ್ಬೋದು, ಒಳ್ಳೆಯ ಗುಣಗಳು ಬೆಳೆದೇ ಹೋಗ್ಬೋದು, ಕೆಟ್ಟ ಇಮೇಜನ್ನು ಬೆಳೆಸಬಹುದು. ಇದು 5ನೇ ಭಾವದ ಫಲ.
ಆಮೇಲೆ ದಾಂಪತ್ಯ ನಾನು ಹೇಳ್ತೀನಿ ಕೇಳಿ, ಇಲ್ಲ 5ನೇ ಮನೆಯಲ್ಲಿ ಶನಿ ಇದ್ದಾನಂತ ದಾಂಪತ್ಯ ಕೆಡಿಸಲ್ಲ ಅವನು, ಯಾಕಂದ್ರೆ 7ನೇ ಮನೆ ಸ್ವಾಮಿ ಅವನು. ದಾಂಪತ್ಯ ಚೆನ್ನಾಗಿರುತ್ತೆ. ಗಂಡನ ಗುಣಗಳು ಹೆಂಡತಿಗೆ, ಹೆಂಡತಿ ಗುಣಗಳು ಗಂಡನಿಗೆ ಇಷ್ಟ ಆಗುತ್ತೆ. ದಾಂಪತ್ಯ ಆಯುಷ್ಯ ದೊಡ್ಡದಾಗಿರುತ್ತೆ. ದಿನನಿತ್ಯ ಬರುವ ದುಡ್ಡಿಗೇನು ಕಡಿಮೆ ಆಗೋದಿಲ್ಲ. ಪಾರ್ಟ್ನರ್ಶಿಪ್ಪು ಮತ್ತು ಬಿಸ್ನೆಸ್ ಭಾಳ ಚೆನ್ನಾಗಿ ನಡೆಯುತ್ತೆ. ಸೆಕ್ಷುವಲ್ ಲೈಫು ಭಾಳ ಚೆನ್ನಾಗಿ ನಡೆಯುತ್ತೆ. ದಿನನಿತ್ಯದ ನಡವಳಿಕೆ, ಒಂದಿನ ಸಾಹುಕಾರಿಕೆ ಒಂದಿನ ಬಡತನ ಅಂತ ಇರೋದಿಲ್ಲ. ಸ್ವಂತ ಬಿಸ್ನೆಸ್ ಮಾಡಿದ್ರೆ 100ಕ್ಕೆ 100 ಲಾಭ ಆಗುತ್ತೆ. ಪ್ರೊಫೆಷ್ನಲಿ ಭಾಳ ಸಕ್ಸಸ್ ಹೊಂತೀರಿ, ಜೀವನವನ್ನು ಲಾಭದಲ್ಲಿ ತಗೊಂಡೋಗ್ತೀರಿ. ಇದು 6ನೇ ಭಾವದ ಫಲ. ಅದೇ ರೀತಿ 6ನೇ ಭಾವದ ಫಲವನ್ನು ಕೊಡ್ತಾನೆ ಅವನು. ನೀವು ಶನಿನ ಹಂಗ ನೀವು ಕನ್ಸಿಡರ್ ಮಾಡಬೇಡ್ರಿ. ಇಲ್ಲಿ ವಿಪರೀತ ಕಷ್ಟಗಳನ್ನು ಕೊಡ್ತಾನೆ, ವಿಪರೀತ ಸಾಲವನ್ನು ಕೊಡ್ತಾನೆ, ವಿಪರೀತ ಜಗಳ ಜಾಪತ್ರೆ ಜೀವನವನ್ನು ನೋಡ್ತೀರಿ, ವಿರೋಧಿಗಳು ಹುಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗ್ಬೋದು, ವಿವಾದಗಳಿಗೆ ಗುರಿ ಆಗ್ಬೋದು, ಅಪವಾದವನ್ನು ಹತ್ಕೋಬೋದು, ಕೋರ್ಟು ಕಚೇರಿ ಅಡ್ಡಾಡ್ಬೋದು, ಎಲುಬು ಕೀಲುಗಳ ತೊಂದರೆ ಅನುಭವಿಸ್ಬೋದು, ತಂದೆ ವ್ಯವಹಾರದಲ್ಲಿ ಏರಾಪೇರಿ ಆಗ್ಬೋದು. ಇದು 6ನೇ ಭಾವದ ಫಲ. ವಿಪರೀತ ವ್ಯಯ ಆಗ್ಬೋದು, ರೋಗಕ್ಕೆ ತುತ್ತಾಗ್ಬೋದು, ಸಾಲವನ್ನು ಮಾಡ್ಕೋಬೋದು, ವಿದೇಶಕ್ಕೂ ಹೋಗ್ಬೋದು. ಇದು 12ನೇ ಭಾವದ ಫಲ. ನೋಡಿ, ಇಲ್ಲಿ ಎಷ್ಟು ವಿಚಿತ್ರ ಆದರೂ ಸತ್ಯ ಅಂದರೆ 5 ಕೆಟ್ಟಿದೆ, 12 ಕೆಟ್ಟಿದೆ, ಕರೆಕ್ಟಾ? 6 ಕೆಟ್ಟಿದೆ, 3 10 7, ಓಕೆ. ಯಾಕಂದರೆ ನೋಡಿ, 5ನೇ ಭಾವದ ಸ್ವಾಮಿ ಗುರುವಿನ ದೃಷ್ಟಿ ಇವನ ಮೇಲೆ, 5ನೇ ಮನೆಯಲ್ಲಿ. ಇವನು 11 ಮತ್ತು 5ನೇ ಭಾವದ ಫಲವನ್ನು ಕೊಡ್ತಾನೆ. ನೋಡಿ, ಇಲ್ಲೇ ಏನಾಗಿದೆ ಅಂದರೆ ಲಾಲ್ ಕಿತಾಬ್ ಪ್ರಕಾರ ನಿಮಗೆ ಗಜಕೇಸರಿ ಯೋಗ ಇದೆ. ವೇದಿಕ್ ಅಸ್ಟ್ರಾಲಜಿ ಅಲ್ಲ, ಲಾಲ್ ಕಿತಾಬ್ ಪ್ರಕಾರ ಇಲ್ಲಿ ಗಜಕೇಸರಿ ಯೋಗ ಆಗಿದೆ ಚಂದ್ರ ಮತ್ತು ಶುಕ್ರನ ಯುತಿಯಿಂದ. ಪ್ಲಸ್ ಅದೇ ರೀತಿ ಶನಿ ಮತ್ತು ಚಂದ್ರನ ಯುತಿಯಿಂದ ವಿಷಯೋಗನೂ ಆಗಿದೆ. ವಿಷಯೋಗ ಅಂದರೆ ಏನು ಗೊತ್ತಾ? ನಿಮ್ಗೆ ಡೇಟ್ ಪ್ರಾಬ್ಲಮ್ ಇದೆ ನೋಡಿ, ಮಂತ್ಲಿ ಡೇಟ್ ಏನಾಗ್ತೀರಿ ಆ ಪ್ರಾಬ್ಲಮ್ ಇದೆ 100%.
ಒಂದು, ನಿಮಗೆ ಮಕ್ಕಳಾಗದೆ ಹೋಗ್ಬೋದು. ಎರಡು, ನಿಮ್ಗೆ ದಾಂಪತ್ಯ ಸಿಗದೆ ಹೋಗ್ಬೋದು. ಮೂರು, ನಿಮ್ಗೆ ನೆಮ್ಮದಿ ಸಿಗದೆ ಹೋಗ್ಬೋದು. ನಾಲ್ಕು, ಯಶಸ್ಸು ಸಿಗದೆ ಹೋಗ್ಬೋದು. ಐದು, ಸುಖವಾಗಿ ಬದುಕದೆ ಹೋಗ್ಬೋದು. ಎಂಟು, ನಿಮಗೆ ಸೆಕ್ಸುವಲ್ ಲೈಫ್ ಸಿಗದೆ ಹೋಗ್ಬೋದು. ಇವೆಲ್ಲವೂ ವಿಷಯೋಗದಿಂದ ಆಗೋದು. ಐದನೇ ಮನೆಗೆ ಬಂದರೆ ವಿಷ ಅಂದರೆ ಮನಸ್ಸು ಮತ್ತು ದೇಹದಲ್ಲಿ ವಿಷ ತುಂಬಿಕೊಳ್ಳುತ್ತೆ, ಅನಾರೋಗ್ಯಕ್ಕೆ ಈಡು ಮಾಡುತ್ತೆ, ವಿಪರೀತ ದೇಹದಿಂದ ಹಾಗೂ ಮನಸ್ಸಿನಿಂದ ಬಳಲ್ತೀರಿ. ದಯವಿಟ್ಟು ಚಂದ್ರ ಮತ್ತು ಶನಿ ಶಾಂತಿ ನೀವು ಮಾಡ್ಕೊಳ್ಳಿಲ್ಲ ಅಂದ್ರೆ ನಡೆಯೋದಿಲ್ಲ. ನಾನು ಲಾಲ್ ಕಿತಾಬ್ ನಾನು ರೆಫರ್ ಮಾಡೋದಿಲ್ಲ, ಯಾಕಂದ್ರೆ ನಾನು ಓದ್ಕೊಂಡಿದ್ದೀನಿ, ಇಲ್ಲ ಅಂತಲ್ಲ, ಲಾಲ್ ಕಿತಾಬ್ ಓದ್ಕೊಂಡಿದ್ದೀನಿ, ಬಟ್ ಅದು ನನಗೆ ಸಮಂಜಸ ಅನ್ಸಲ್ಲ. ಹಾಗಾಗಿ ನಾನು ಅದರ ಬಗ್ಗೆ ಗಜಕೇಸರಿ ಯೋಗ ಅಂತ ಹೇಳ್ತಾರೆ. ಚಂದ್ರ ಮತ್ತು ಶುಕ್ರನ ಯುತಿಯನ್ನ ಅವರು ಗಜಕೇಸರಿ ಯೋಗ ಅಂತ ಕರೀತಾರೆ ಲಾಲ್ ಕಿತಾಬ್ದಲ್ಲಿ. ಶುಕ್ರನು ಗುರು, ಚಂದ್ರ ಅಂತರ 12ನೇ ಮನೆ ಸ್ವಾಮಿಯಿಂದ ಗಜಕೇಸರಿ ಯೋಗ ಆಗುತ್ತೆ ಅಂತ ನಾನು ನಂಬಲ್ಲ. ನಾನು ಅದ್ರ ಬಗ್ಗೆ ಏನು ಹೇಳೋದಿಲ್ಲ. ಬಟ್ ಇಲ್ಲೇ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ವಿಷಯೋಗ ಅತಿ ಕೆಟ್ಟ ಯೋಗ, ಅತಿ ಕೆಟ್ಟ ರಾಜಯೋಗ. ವಿಷಯೋಗ ಅನ್ನೋಕ್ಕಿಂತ ವಿಷದೋಷ ಅನ್ನೋದು ಚಲೋ. ಅದನ್ನು ನೋಡಿ, ಇವನು 5 ಮತ್ತು 11ನೇ ಭಾವದ ಸ್ವಾಮಿ. ನೀವು ಏನಾದರೂ ಚಂದ್ರ ಮತ್ತು ಶನಿ ಶಾಂತಿ ಮಾಡಿಕೊಂಡಿದ್ದೇ ಕರೆಯಾಗಿದ್ದರೆ 7 ಕ್ಯಾರೆಟ್ ಪಚ್ಚೆ ಹಾಗೂ 7 ಕ್ಯಾರೆಟ್ ಹವಳ ಹಾಕಿದ್ದೇ ಕರೆಯಾಗಿದ್ದರೆ ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಎಜುಕೇಷನನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫನ್ನು ಅನುಭವಿಸ್ತೀರಿ. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ, ಪ್ರಜ್ಞಾವಂತ ಮಕ್ಕಳಾಗ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿ ಇರುತ್ತೆ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಪಡಿತೀರಿ. ಕಾಂಪಿಟೇಷನ್ ಎಕ್ಸಾಮ್ ಕಣ್ಮುಚ್ಚಿ ಪಾಸ್ ಆಗ್ತೀರಿ. ಸುಖ ಶಾಂತಿಯಿಂದ ಬದುಕ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆಯ ಗುಣಗಳು ಬೆಳೀತಾವೆ, ಒಳ್ಳೆ ಪಬ್ಲಿಕ್ ಇಮೇಜನ್ನು ಬೆಳೆಸ್ಕೋತೀರಿ. ನೀವು 7 ಕ್ಯಾರೆಟ್ ಓಪೆಲ್ಲ ಹಾಕ್ಬೇಕು, ನೀವು 7 ಕ್ಯಾರೆಟ್ ಓಪೆಲ್ಲ ಹಾಕ್ಬೇಕು ನೀವು. ಅದು ಅಲ್ಲದೆ 11ನೇ ಭಾವದ ಫಲವನ್ನು ಪಡಿತೀರಿ ನೀವು. ಅಕ್ಕ ತಂಗಿ ಅಣ್ಣ ತಮ್ಮರ ಜೊತೆಗೆ ಬಹಳ ಚೆನ್ನಾಗಿರ್ತೀರಿ, ಜೀವನವನ್ನು ಲಾಭದಲ್ಲಿ ತಗೊಂಡೋಗ್ತೀರಿ, ಸಣ್ಣ ಪುಟ್ಟ ರೋಗಗಳಿಂದ ದೂರ ಇರ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುತ್ತೆ, ಹಂತ ಹಂತವಾಗಿ ಬೆಳಿತೀರಿ, ಹಂತ ಹಂತವಾಗಿ ಗ್ರೋತ್ ಆಗ್ತೀರಿ, ದುಡ್ಡು ಆಭರಣವನ್ನು ಗಳಿಸ್ಕೋತೀರಿ, ಹಣವನ್ನು ಸೇವೆ ಮಾಡ್ಕೋತೀರಿ, ಮಿತ್ರರೊಡನೆ ಒಳ್ಳೆ ಸಂಬಂಧ ಇರುತ್ತೆ, ಪ್ರಭಾವಿ ವ್ಯಕ್ತಿ ವ್ಯಕ್ತಿತ್ವ ಹೊಂತೀರಿ. ಇಲ್ಲಿ ಪಚ್ಚೆ ಹಾಕಿದರೆ ಮಾತ್ರ ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ. 5ನೇ ಭಾವದ ಸ್ವಾಮಿ 11ರಲ್ಲಿ ಹೋದರೆ ಅದನ್ನು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತ ಕರಿತೀವಿ.
ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತೀರಿ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಒಳ್ಳೆ ಗಂಡ, ಒಳ್ಳೆ ಗಂಡ, ಒಳ್ಳೆ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತೀರಿ. 12ನೇ ಮನೆಯಲ್ಲಿ ಕೇತು ಗ್ರಹಣ ದೋಷ. ಒಂದು ತಿಳ್ಕೊಳ್ಳಿ, ಇವತ್ತಿಲ್ಲ ನಾಳೆ ನಿಮ್ಮ ಆರೋಗ್ಯಕ್ಕೆ 100ಕ್ಕೆ 100 ತೊಂದರೆ. ಯಾಕಂದರೆ ಚಂದ್ರ ಶನಿ ವಿಷಯೋಗ 5ನೇ ಮನೆಯಲ್ಲಿ, 12ನೇ ಮನೆಯಲ್ಲಿ ಗ್ರಹಣ ದೋಷ. ನಾನು ಒಪ್ಪನ್ ಹೇಳ್ತಾ ಇದ್ದೀನಿ, ಆರೋಗ್ಯ ಇವತ್ತಿಲ್ಲ ನಾಳೆ ಭಾಳ ಕೆಡುತ್ತೆ ನಿಮ್ಮದು. ಅದನ್ನು ಮಾಡ್ಕೋಬಾರ್ದು ಅಂದರೆ ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಹಾಂ, ಚಂದ್ರ ಹಾಗೂ ಶನಿ ಶಾಂತಿ ಮಾಡ್ಕೊಳ್ಳಿ, ಸೂರ್ಯ ಶಾಂತಿ ಮಾಡ್ಕೊಳ್ಳಿ. ನೀವು ದಿನಾ ಸೂರ್ಯ ನಮಸ್ಕಾರ ಮಾಡಬೇಕು. ದಿನಾ ಸೂರ್ಯ ನಮಸ್ಕಾರ ಮಾಡಿ ಒಂದು ತಾಮ್ರದ ತಂಬಿಗೆ ತೊಗೊಳ್ಳಿ, ಆ ತಂಬಿಗೆಯಲ್ಲಿ ನೀರು ಹಾಕಿ, ಆ ನೀರಿನಲ್ಲಿ ಕೆಂಪು ಹೂ ಹಾಕಿ, ಅದರಲ್ಲಿ ಅರಿಶಿನ ಕುಂಕುಮ ಹಾಕಿಬಿಟ್ಟು ನೀವು ಅದು ಸೂರ್ಯ ನಮಸ್ಕಾರ ಮಾಡಿ ಆ ನೀರನ್ನ ಯಾವುದಾದ್ರೂ ಗಿಡಕ್ಕೆ ಹಾಕೋದ್ರಿಂದ ಸೂರ್ಯ ಶಾಂತ ಆಗ್ತಾನೆ. ಸೂರ್ಯ ತಂದೆ ರೀ, ಬಹಳ ಅತಿ ಬೇಗವಾಗಿ ಶಾಂತಿ ಮಾಡಬೇಕಂದ್ರೆ ಚಂದ್ರ ಮತ್ತು ಸೂರ್ಯನ ಮಾತ್ರ ಕಣ್ಣಿಗೆ ಕಾಣುವ ದೇವರು. ದಯವಿಟ್ಟು ದಿನನಿತ್ಯ ಸೂರ್ಯ ನಮಸ್ಕಾರ ಮಾಡಿ. ಚಂದ್ರ ಶನಿ ಸೂರ್ಯ ಶಾಂತಿ ಮಾಡ್ಕೊಳ್ಳಿ, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಬಿಟ್ಟೇ ಬಿಟ್ಟು 7 ಕ್ಯಾರೆಟ್ ಪಚ್ಚೆ ಹಾಕೊಳ್ಳಿ, ಹವಳ ಹಾಕೊಳ್ಳಿ, ಆಮೇಲೆ ಬೇಕಾದ್ರೆ ಓಪೆಲ್ ಹಾಕೊಳ್ಳಿ. ಮದುವೆ ಆದ್ಮೇಲೆ ಓಪೆಲ್ ಹಾಕೊಳ್ಳಿ, ಮದುವೆಗಿಂತ ಮುಂಚೆ ಪಚ್ಚೆ ಹವಳ ಹಾಕೊಳ್ಳಿ. ದಯವಿಟ್ಟು ಮೂರನೇ ಭಾವದಲ್ಲಿ ನಾನು ಸಜೆಸ್ಟ್ ಮಾಡೋದಿಲ್ಲ, ಬಟ್ ಇದು ನಂದು ಇದು 4ನೇ 5ನೇ ಟೈಮ್ ನಾನು ಸಜೆಸ್ಟ್ ಮಾಡ್ತಾ ಇರೋದು. 5 ಟೈಮ್ ಸಕ್ಸಸ್ ಹೊಂದಿದ್ದೀನಿ ನಾನು. ನಿಮ್ಮಲ್ಲೂ ಯಾಕೆ ಸಕ್ಸಸ್ ಹೊಂದಬಾರ್ದು ನಾನು? ದಯವಿಟ್ಟು 7 ಕ್ಯಾರೆಟ್ ಪಚ್ಚೆ ಹವಳ ಹಾಕೊಳ್ಳಿ. ಚಂದ್ರ ನನ್ನ ಹತ್ರ ಸಿಗುತ್ತೆ. 9 ದಿನ ಜಪ ಮಾಡಿ ಹೋಮ ಮಾಡಿ ನಾನು ನಿಮಗೆ ಕೊಡ್ತೀನಿ. 100ಕ್ಕೆ 100 ಕೆಲಸ ಮಾಡುತ್ತೆ, 100ಕ್ಕೆ 100 ಕೆಲಸ ಮಾಡುತ್ತೆ. ನೋಡಿ, ಗುರು ಸೀದಾ ಸೂರ್ಯನ ನೋಡ್ತಾನೆ, ಅದಾದಮೇಲೆ ತನ್ನ ಮನೆ ನೋಡ್ತಾನೆ, ಆಮೇಲೆ ಅಷ್ಟಮ ನೋಡ್ತಾನೆ, ನಿಮ್ಮ 7ನೇ ಮನೆಗೆ ನೋಡ್ತಾನೆ. ಆಗತ್ತೆ ರೀ ದಾಂಪತ್ಯ ಆಗತ್ತೆ. ನಾನು ಹೇಳೋದಿಷ್ಟೇ, 9ನೇ ಮನೆ ಸ್ವಾಮಿನ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. 9 ಮತ್ತು 2ನೇ ಭಾವದ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ಅದೇ ಹವಳ ಪಚ್ಚೆ ಹಾಕ್ಕೊಳ್ಳಿ, ಬಂಡ ಧೈರ್ಯ ಕೊಡ್ತಾನೆ. ದಯವಿಟ್ಟು ಬಿಟ್ಟಿದ್ದು ಬಿಟ್ಟು ಆ ಕೆಲಸ ಮಾಡ್ಕೊಳ್ಳಿ. ಬನ್ನಿ ನಿಮ್ಮ ನವಮಾಂಶವನ್ನು ನೋಡೋಣ. ಯಾಕೋ 25 ನಿಮಿಷ ತಗೋತಾ ಇದ್ದೀನಿ ನಾನು, 20 ನಿಮಿಷ 25 ನಿಮಿಷ ಆಗಿದೆ ನೋಡಿ. 1ನೇ ಭಾವದ ಸ್ವಾಮಿ ಶುಕ್ರ ಅಷ್ಟಮದಲ್ಲಿ. ಅದೇ ಓಪೆಲ್ ಹಾಕ್ಕೋಬೇಕ್ರಿ ನೀವು, ಓಪೆಲ್ ಹಾಕ್ಕೊಳ್ಳೇಬೇಕು. 5ನೇ ಭಾವದ ಸ್ವಾಮಿ ಶನಿ, 7ನೇ ಭಾವದ ಸ್ವಾಮಿ ಕುಜ 2ನೇ ಮನೆಯಲ್ಲಿ, 9ನೇ ಭಾವದ ಸ್ವಾಮಿ ಬುಧ 4ರಲ್ಲಿ. ಆಗತ್ತೆ ರೀ ನಿಮ್ಮ ದಾಂಪತ್ಯ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ನೀವು ಹವಳ ಪಚ್ಚೆ ಹಾಕ್ಕೊಳ್ಳಿ, ಓಪೆಲ್ಲು ಬೇಕು ನಿಮಗೆ. ನೋಡಿ ನಿಮ್ಗೆ ಹೆಂಗೆ ಅನಿಸುತ್ತೆ ನೋಡಿ. ದಯವಿಟ್ಟು ಕೆಲಸದ ವಿಚಾರವಾಗಿ 10ನೇ ಮನೆ ಸ್ವಾಮಿ 10ನೇ ಮನೆಯಲ್ಲಿದ್ದಾನೆ. ರುಚಕ ಮಹಾಪುರುಷ ರಾಜಯೋಗ ಆಗಿದೆ. ಯಾವತ್ತೂ ನಿಮಗೊಂದು ತುತ್ತು ಅನ್ನಕ್ಕೆ ಯಾವತ್ತೂ ಕಡಿಮೆ ಆಗೋದಿಲ್ಲ ಸುಜಾತ. ಇದು ಮಾತ್ರ ಕಟ್ಟಿಟ್ಟ ಬುತ್ತಿ, ಇದು ಮಾತ್ರ ಕಟ್ಟಿಟ್ಟ ಬುತ್ತಿ. ನೋಡಿ ಚಂದ್ರದಶೆ ನಡೀತಾ ಇದೆ, ಹೆಂಗ್ರಿ ಹೆಂಗೆ ವಿರೋಧಿ ದಶೆ ನಡೀತಾ ಇದೆ. 2021ರಿಂದ ಶುರುವಾಗಿದೆ ನಿಮಗೆ. ದಯವಿಟ್ಟು ಗೋಮುಖ ಪ್ರಸವ ಪೂಜೆ ಮಾಡಿಕೊಳ್ಳಿ, ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡಿಕೊಳ್ಳಿ, ದಯವಿಟ್ಟು ಚಂದ್ರಶಾಂತಿ ಮಾಡಿಕೊಳ್ಳಿ, ದಯವಿಟ್ಟು ಶನಿ ಶಾಂತಿ ಮಾಡಿಕೊಳ್ಳಿ, ದಯವಿಟ್ಟು ಸೂರ್ಯಶಾಂತಿ ಮಾಡಿಕೊಳ್ಳಿ. 7 ಕ್ಯಾರೆಟು ಪಚ್ಚೆ ಹಾಕ್ಕೊಳ್ಳಿ, 7 ಕ್ಯಾರೆಟು ಹವಳ ಹಾಕ್ಕೊಳ್ಳಿ, 7 ಕ್ಯಾರೆಟು ಓಪೆಲ್ ಹಾಕ್ಕೊಳ್ಳಿ. ಇದನ್ನು ಹಾಕೊಳ್ಳೋದ್ರಿಂದ ಇಡೀ ಜೀವನ ನಿಮ್ಮದು ಸ್ವಾರ್ಥಕತೆ ಆಗುತ್ತೆ, ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.